ಕ್ರಿಯಾಶೀಲವಾಗಿ ಕೆಲಸ ಮಾಡೋದು ಭಾಳ ಇಂಪಾರ್ಟೆಂಟ್. krushik samaj ಏನು ಅನ್ನೋದು ಜಿಲ್ಲಾದಾಗ ಇತ್ತಿತ್ತಲಾಗ ಗೊತ್ತಾಗತ್ತೇನೋ ಅನ್ಸಾಕತೈತಿ ನನಗೆ. ಮೊದಲನೇದು, krushik samaj ಯಾರು ಯಾರು ಏನು ಅನ್ನೋದು ಯಾರಿಗೂ ಗೊತ್ತೇ ಇದ್ದಿದ್ದಿಲ್ಲ. ಈಗ ಈಗ ಎಷ್ಟೋ ಫಂಕ್ಷನ್ಗಳಾಗತ್ತವು, ಹಾಂ ಒಂದೇ ಬಾಡಿ ಇರ್ತಿತ್ತು, ಯಾರಿಗೂ ಗೊತ್ತೇ ಇದ್ದಿದ್ದಿಲ್ಲ. ಈಗೇನೋ ಕ್ರಿಯಾಶೀಲಾಗಿ ಎಲ್ಲರೂ ಮಾಡತ್ತಾರ. ಅದ್ರ ಜೊತೆ ಸಹಕಾರವಾಗಿ ಎಸ್ಪೆಷಲಿ ನಮ್ಗೆ ಯಾವ ಜಿಲ್ಲಾ ಜಿಲ್ಲಾದೊಳಗೆ ಯಾವ ತಾಲೂಕು ಹೆಂಗೆ ಅಗ್ರಿಕಲ್ಚರ್ ಬಗ್ಗೆ ಆಫೀಸ್ ಬಗ್ಗೆ ಹೇಳ್ಬೇಕಂದ್ರೆ ನಮ್ಮ ಸೋಮಲಿಂಗಪ್ಪ ಅಂಟರದಾನಿಯವರು ಬಹಳ ಪ್ರೀತಿಯಿಂದ ಆ ಒಂದು ಇದನ್ನ ಅಧಿಕಾರವನ್ನು ಸ್ವೀಕಾರ ಮಾಡಿದ ತಕ್ಷಣ ಎಲ್ಲ ರೈತರಿಗೆ ಮತ್ತು ಎಲ್ಲರಿಗೂ ಕೂಡ ಪ್ರೀತಿಯಿಂದ ಕಾಣಿಸುವಂಥ ಏಕೈಕ ವ್ಯಕ್ತಿ ಅಂತ ನನಗನ್ಸುತ್ತೆ. ಯಾಕಂದ್ರೆ it's a good heart man. ಯಾಕಂದ್ರೆ ಮನುಷ್ಯ ಯಾವಾಗ ಒಳ್ಳೆ ಮನುಷ್ಯ ಇರ್ತೈತಿ, ಒಳ್ಳೆ ಮನುಷ್ಯ ಮಾಡ್ಬೇಕಂತ ಕ್ರಿಯೆ ಇರ್ತೈತಿ, ಅವ್ರಿಗೆ ಯಾವಾಗಲೂ ಕೂಡ ಸದಾ ಯಾವಾಗ ನೋಡಿದ್ರೆ ಅವ್ರು ಹ್ಯಾಪಿಯಾಗೇ ಮಾತಾಡ್ತಿರ್ತಾರೆ, ಹೇಳ್ತಿರ್ತಾರೆ. ನಾನು ನಾನು ಭಾಳ ಸಲ ಅಬ್ಸರ್ವ್ ಮಾಡೀನಿ ಅಂಥ ವ್ಯಕ್ತಿಗಳು. ಯಾಕಂದ್ರೆ ಈ ಫೀಲ್ಡ್ನೊಳಗೆ ಭಾಳ ಪ್ರೆಷರ್ ಇರ್ತೈತಿ. ಈಗನ ಹೋಗಿ ಸಿಕ್ಕೊಂಡ್ರ ಬೇರೆ ಕಡೆ ತಾಲೂಕ್ ಪಂಚಾಯತಿ ಕಡೆ, ಆದ್ರೆ ಮೊದ್ಲಕ್ಕ ಆದ್ರೆ ಬಾ ಭಾಳ ಅವ್ರು ಅವ್ರ ಮೆಂಟಲ್ ಭಾಳ ಫ್ರೀ ಇರ್ತಾರೆ. ಯಾಕಂದ್ರೆ ರೈತರ ಜೊತೆ ಹಾರ್ಡ್ ವರ್ಕ್ ಮಾಡ್ತಾರೆ, ರೈತರ ಜೊತೆ ಸಂಪರ್ಕದೊಳಗೆ ಅವ್ರಿಗೂ ಕೂಡ ಒಳ್ಳೆ ನಾಲೆಜ್ ಐತಿ. ಅವ್ರ ಫೀಲ್ಡು ಫೀಲ್ಡ್ ವರ್ಕ್ನು ಚಲೋ ಐತಿ. ಯಾಕಂದ್ರೆ ಸ್ವತಃ ರೈತರ ಇದ್ರೊಳಗೆ ಕುಟುಂಬದಿಂದ ಜನಿಸಿದವರು ಮತ್ತು ರೈತರು ಅವರು ಅವರು ಕೂಡ ರೈತರ ಕೆಲಸ ಮಾಡಿದವರು, ಅದನ್ನು ಕಲ್ತವ್ರು. ಎರಡು ಇರ್ತಾವೆ ಎಕ್ಸ್ಪೀರಿಯನ್ಸಸ್ಸು. ಸುಮ್ಮ ಒಂದು ನಿಮ್ಗೆ ಹೇಳ್ತೀನಿ ಅಂದ್ರೆ, ಒಂದೇನು ಎಕ್ಸ್ಪೀರಿಯನ್ಸ್ ಇರ್ತೈತೆ ಅಂದ್ರೆ, ನಾ ಎಮ್ ಎಸ್ ಸಿ ಅಗ್ರಿ ಕಲ್ತ ಮೇಲೆ ಪಿ ಎಚ್ ಡಿ ಆದಮೇಲೆ ಫೀಲ್ಡ್ ನಾಲೆಜ್ ಫೀಲ್ಡ್ ನಾಲೆಜಕ್ಕೂ ಎಮ್ ಎಸ್ ಸಿ ಅಗ್ರಿ ಕಲ್ತಿದ್ದಕ್ಕೂ ನಿಮ್ಗೆ ಡಿಫ್ರೆನ್ಸ್ ಹೇಳ್ತೀನಿ ನಾನು. ನಾವು ನಮಗೆ ಎಲ್ಲ ಗೊತ್ತೈತಿ. ಹೆಂಗಂದ್ರೆ ಒಂದು ಎಕರೆಗೆ ನಾವು ನಲ್ವತ್ತು ನಲವತ್ತೈದು ಸೇರು ಬಿಡ್ತೀವಿ ಕಡ್ಲಿಗೆ. ಅವ್ರು ಅವ್ರು ಕಲ್ತಿದ್ದು ಏನು ಕಲ್ತಿರ್ತಾರೆ ಗೊತ್ತ? ಇಪ್ಪತ್ತರಿಂದ ಮೂವತ್ತು ಕೆ ಜಿ ಇಪ್ಪತ್ತರಿಂದ ಮೂವತ್ತು ಕೆ ಜಿ ಹಾಕ್ಬೇಕಂತಿರ್ತಾರೆ ಒಬ್ಬ ರೈತ. ನಮ್ ಇದು ಆದ ಉದಾಹರಣೆ, ನಮ್ಮ ಮನೆಯೊಳಗೆ ಆದ ಉದಾಹರಣೆ ಇದು. ರೈತರು ಪಾಲ್ನಂಗೆ ಕೊಟ್ಬಿಟ್ಟಿರ್ತೀವಿ ನಾವು, ನಮ್ಮ ಮಂದೆಲ್ಲ ಪಾಲ್ನಂಗೆ ಕೊಟ್ಟಿರ್ತೀವಿ ರೈತರು. ಅವ ಮೂವತ್ತು ಸೇರು ಅಂತ ಅವ್ರು ಹೇಳ್ತಾರೆ ಅಲ್ಲಿ ಅಗ್ರಿಕಲ್ಚರು, ನೀವು ನಲ್ವತ್ತು ನಲವತ್ತೈದು ಸೇರು ಅಂದ್ರೆ ನೀವು ತಿಂದು ಜಗಳ ಆಗೈತಿ. ಇದು ನನ್ನ ಮುಂದೆ ಆಗೈತೆ ಅದು. ನಾನೇ ಹೇಳಿನ ಹಂಗಿರಲ್ಲ ಅದು. ನಮ್ಮಲ್ಲಿ ಬಿತ್ ನಮ್ಮಲ್ಲಿ ಬಿತ್ತನೆ ಮಾಡ್ಬೇಕಾದ್ರೆ ನಲವತ್ತರಿಂದ ನಲವತ್ತೈದು ಸಾವಿರ ಅಂದ್ರೆ ಫೀಲ್ಡ್ ಇವ್ರಿಗೆ ಯಾಕೆ ಇದನ್ನ ಹೇಳಾಕತ್ತೀನಿ ಅಂದ್ರೆ, ಫೀಲ್ಡ್ ನಾಲೆಜು ಮತ್ತು ಕಲಿಕೆ, ಕಲಿಕೆನೇ ಬೇರೆ, ಫೀಲ್ಡ್ ನಾಲೆಜ್ ಬೇರೆ. ಇವ್ರಿಗೆ ಎರಡೂ ಅದಾವ, ಕಲಿಕೆನೂ ಐತಿ, ಫೀಲ್ಡ್ ನಾಲೆಜ್ ಐತಿ. ಹಿಂಗಾಗಿ ಗೋ ಚಲೋ ಒಂದು ಇಂಪ್ರೂವ್ಮೆಂಟ್ ನಮ್ಮ ತಾಲೂಕದೊಳಗೆ ಆಗತೈತಿ. ಅವರು ಅವರ ಅವ್ರು ಮಾಡುವಂಥ ಕೆಲಸಕ್ಕೆ ನಾವು ಕೂಡ ಸಮ್ಮತಿಯನ್ನು ಕೊಟ್ಟಿವಿ. ಯಾಕಂದ್ರೆ ನಮ್ಮ ಜೊತೆ ಅವ್ರು ಚಲೋ ಒಡನಾಟ ಐತಿ, ಚಲೋ ಇದು ಮಾಡ್ಕೊಂಡ್ರೆ ನಮ್ಮೆಲ್ಲ ಕೃಷಿ ಸಮಾಜದಾಗ. ಅವರು ಎಲ್ಲ ಫಂಕ್ಷನ್ಗೂ ನಮ್ಗೆ ಕರೆದು ಈಗ ಎಲ್ಲ ಕೃಷಿಕರ ಜೊತೆ ಅಟ್ಯಾಚ್ಮೆಂಟ್ ಆಗಕ್ಕೆ ಚಲೋ ಅನುಕೂಲ ಮಾಡಿಕೊಟ್ರೆ ಅಂತ ಹೇಳಿ ನನ್ನ ನಮ್ಮ ಅಧ್ಯಕ್ಷರು ಪ್ರೆಸ್ ಮೀಟ್ ಮಾಡ್ತಾರೆ. ನಾವು ಎಲ್ಲರೂ ಕೂಡ ನಮ್ಮ ಅಧ್ಯಕ್ಷರಿಗೆ ಮತ್ತೊಮ್ಮೆ ನನ್ನ ಅಭಿನಂದನೆ ಸಲ್ಲಿಸ್ತೀನಿ. ಯಾಕಂದರೆ ಎಲ್ಲ ಆರ್ ಎಸ್ ಕೆಗಳಿಗೆ ಅಡ್ಡಾಡಿ ಅವನ್ನೆಲ್ಲ ಗೊಬ್ಬರಗಳನ್ನಾಗಲಿ ಬೀಜಗಳನ್ನಾಗಲಿ ನೋಡುವಂಥದ್ದು ಒಂದು ಮನಸ್ಸು ಮಾಡ್ರೆ ನಮ್ಮ ಅಧ್ಯಕ್ಷರು ಒಳ್ಳೆಯದು ಅಂತೇಳಿ ಅವ್ರಿಗೆ ಅಭಿ ಮತ್ತೊಮ್ಮೆ ನಾನು ನಮ್ಮ ತಾಲೂಕಿನ ಪರವಾಗಿ, ಎರಡು ಇಳಕಲ್ ಮತ್ತು ಹುನಗುಂದ ತಾಲೂಕಿನ ಪರವಾಗಿ ಅವ್ರಿಗೆ ಅಭಿನಂದನೆ ಸಲ್ಲಿಸಿ ನನ್ನ.
ಆತ್ಮೀಯ ನನ್ನ ಎಲ್ಲ ಪತ್ರಿಕಾ ಸ್ನೇಹಿತರೆ, ಇವತ್ತು ನಾವು ಇಳಕಲ್ಲು ಮತ್ತು ಹುನಗುಂದ ತಾಲೂಕಿನ ಕೃಷಿ ಚಟುವಟಿಕೆಗಳ ಜೊತೆಗೆ ಕೃಷಿ ಅಧಿಕಾರಿಗಳು ಮತ್ತು ವಿಶೇಷವಾಗಿ ನಮ್ಮ ಕೃಷಿಕ ಸಮಾಜದ ಎರಡೂ ತಾಲೂಕಾ ಅಧ್ಯಕ್ಷರು ಮತ್ತು ಎಲ್ಲ ಸದಸ್ಯರನ್ನು ಕರ್ಕೊಂಡು ರೈತ ಸಂಪರ್ಕ ಕೇಂದ್ರಗಳಿಗೆ ಭೇಟಿ ಮಾಡೋಣ ಅಂತೇಳಿ ವಿಚಾರ ಮಾಡಿಕೊಂಡು ಬಂದ್ವಿ. ಈಗಾಗಲೇ ಇಳಕಲ್ನ ಒಂದು ರೈತ ಸಂಪರ್ಕ ಕೇಂದ್ರದಲ್ಲಿ ಭೇಟಿ ಮಾಡಿದ್ದಾಯಿತು. ಈಗ ಹುನಗುಂದ ರೈತ ಸಂಪರ್ಕ ಕೇಂದ್ರದಲ್ಲಿ ಬಂದ್ವಿ. ಇಲ್ಲಿ ಬರುವ ಸಮಸ್ಯೆಗಳನ್ನು ವಿಚಾರ ಮಾಡಿದ್ವಿ. ಅದರ ಜೊತೆಗೆ ಮೆಕ್ಕೆಜೋಳ ಹೈಬ್ರಿಡ್ ಬೇರೆ ಬೇರೆ ವೆರೈಟಿಗಳನ್ನು ಜನರು ಒಯ್ತಾ ಇರೋದು, ಅದ್ರ ಬಗ್ಗೆ ತಿಳುವಳಿಕೆಯನ್ನು ಕೊಡುವಂಥ ವ್ಯವಸ್ಥೆಯಲ್ಲಿ rait sampark kendr ಅಧಿಕಾರಿಗಳು ಕೆಲಸ ಮಾಡ್ತಾ ಇದ್ದಾರೆ. ಆದರೆ ಅಲ್ಲಿ ಒಂದು ಕೊರತೆ ಏನಂದರೆ rait sampark kendರಗಳಲ್ಲಿ ಅಧಿಕಾರಿಗಳ ಕೊರತೆ ಇದೆ. ಅನಿವಾರ್ಯ, ಇದು ಜಿಲ್ಲೆಯಲ್ಲಿ ಅಷ್ಟೇ ಅಲ್ಲ, ಇಡೀ ರಾಜ್ಯದಲ್ಲಿ ಇರೋದರಿಂದ ಮೊನ್ನೆ ಜನ ಜಂಟಿ ನಿರ್ದೇಶಕರು ಮತ್ತು ಜಿಲ್ಲಾಧಿಕಾರಿಗಳ ಗಮನಕ್ಕೂ ಇದು ಇದೆ. ಈ ಹಿಂದೆ ನಾವು ಎಲ್ಲ ಬೀಜ ವಿತರಕರುಗಳ ಸಭೆಯನ್ನ ಮಾಡಿದ್ವಿ. ಆ ಸಭೆಯಲ್ಲಿನೇ ನಾವು ಸ್ಪಷ್ಟ ಮಾಡಿದ್ವಿ, ಜಿಲ್ಲಾಧಿಕಾರಿಗಳ ನೇತೃತ್ವದಲ್ಲಿ ನಮ್ಮ ಜಿಲ್ಲೆಗೆ ಯಾವುದೇ ಕಳಪೆ ಮಟ್ಟದ ಅಥವಾ ಏನು ಡೂಪ್ಲಿಕೇಟ್ ಬೀಜ ಬಂದರೆ ಆ ಅಧಿಕಾರಿಗಳೇ ಸಂಪೂರ್ಣ ಹೊಣೆಗಾರಿಕೆ ಅನ್ನೋದನ್ನು ಸ್ಪಷ್ಟಪಡಿಸಿದ್ದೇವೆ. ಈಗಾಗಲೇ ಎರಡು ದಿವಸಗಳ ಹಿಂದೆ ಮುಧೋಳ ಮತ್ತು ಜಮಖಂಡಿಯಲ್ಲಿ ಮೊನ್ನೆ ಈ ಜಿಲ್ಲೆಯ ಸಚಿವರಾದಂತಹ ತಿಮ್ಮಾಪುರ ಸಾಹೇಬರ ನೇತೃತ್ವದಲ್ಲಿ ಅಲ್ಲಿ ಇಲಾಖೆ ಕಟ್ಟಡದ ಜೊತೆಗೆ ಬೀಜ ಮತ್ತು ಗೊಬ್ಬರಗಳ ಪರಿಶೀಲನೆ ಆಗಿದೆ. ನಮ್ಮ ಇಲಾಖೆಯ ಅಧಿಕಾರಿಗಳು ನಿನ್ನೆ ಮೊನ್ನೆ ಹೋದ ವಾರದಿಂದ ಬರುವಂಥ ಡೂಪ್ಲಿಕೇಟ್ ಏನು ಡಿ ಎ ಪಿ ಮತ್ತು ಯೂರಿಯಾವನ್ನು ಕಂಡುಹಿಡಿಯುವಲ್ಲಿ ಬಾಗಲಕೋಟೆ ಜಿಲ್ಲೆಯಿಂದಲೂ ರಾಜ್ಯ ಮಟ್ಟಕ್ಕೆ ಹೋಗಿದೆ. ಇಲ್ಲಿ ಬರಲಾರ್ದ ಹಾಗೆ ನೋಡ್ಕೊಳ್ಳುವಂಥ ವ್ಯವಸ್ಥೆ ಮಾಡಿ ಅದನ್ನು ಡೂಪ್ಲಿಕೇಟ್ ಅಂತ ಕಂಡುಹಿಡಿದು ಅದನ್ನು ಸೀಸ್ ಮಾಡುವಂಥ ವ್ಯವಸ್ಥೆಯನ್ನು ಮಾಡಿ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಒಪ್ಪಿಸಿದ್ದಾರೆ. ಇನ್ನು ಹುನಗುಂದ ತಾಲೂಕಿನ ವಿಷಯದಲ್ಲಿ ಬಂದಾಗ ನಾವು ಎರಡು ರೈತ ನಾಲ್ಕು ರೈತ ಸಂಪರ್ಕ ಕೇಂದ್ರಗಳಿಗೆ ಭೇಟಿ ಮಾಡ್ತಾ ಇದ್ದೀವಿ. ಇವತ್ತು ಹುನಗುಂದ ರೈತ ಸಂಪರ್ಕ ಕೇಂದ್ರಗಳಲ್ಲಿ ಮೊನ್ನೆ ಈ ಇಲಾಖೆಯ ಅಧಿಕಾರಿಗಳಂತ ಸೋಮಲಿಂಗಪ್ಪ ಅಂಟರದಾನಿ ಅವರ ನೇತೃತ್ವದಲ್ಲಿ ಅದನ್ನು ಪರಿಶೀಲನೆ ಮಾಡಿದ್ದೀವಿ. ವಿಶೇಷವಾಗಿ ಕೆಮಿಕಲ್ಗಳನ್ನು ಹೆಚ್ಚು ಇಟ್ಕೊಳ್ಬೇಡ್ರಿ ಅನ್ನುವ ಒಂದು ಸಂದೇಶವನ್ನು ಸಹ ಅವರಿಗೆ ನಾವು ರವಾನಿಸಿ ಮಾಡೋದರ ಜೊತೆಗೆ ಗೊಬ್ ಬೀಜಗಳನ್ನು ಅದರಲ್ಲಿ ವಿಶೇಷವಾಗಿ ಅವರ ನೇತೃತ್ವದಲ್ಲಿ ಸ್ಕ್ಯಾನ್ ಮಾಡುವಂಥ ವ್ಯವಸ್ಥೆ ನೋಡಿದ್ವಿ. ಆ ಸ್ಕ್ಯಾನ್ I D ನೇರವಾಗಿ ಕಂಪ್ಯೂಟರ್ಗೆ ಎಂಟ್ರಿ ಆಗುತ್ತೆ. ಅದಕ್ಕೂ ಅದಕ್ಕೂ ಟ್ಯಾಲಿ ಆದಾಗ ಮಾತ್ರ ಅದನ್ನು ಕೊಡುವಂಥ ವ್ಯವಸ್ಥೆ ಆಗುತ್ತೆ. ಯಾಕಂದರೆ ಅಲ್ಲಿ ಡೂಪ್ಲಿಕೇಟ್ ಯಾವನೋ ಹತ್ತು ಬೀಜದ ಜೊತೆ ಇನ್ನೊಂದು ಡೂಪ್ಲಿಕೇಟ್ ಕೊಡಬಾರ್ದು ಅನ್ನೋ ಉದ್ದೇಶದಿಂದ ಎ ಡಿ ಅವರು ನಮಗೆ ಅದನ್ನು ಸಂಪೂರ್ಣವಾಗಿ ತೋರಿಸಿದ್ರು. ಆಮೇಲೆ ಇವತ್ತೆಷ್ಟು, ನಾಳೆ ಎಷ್ಟು, ಎಷ್ಟು ರೈತರು ಒಯ್ತಾರೆ, ಎಷ್ಟು ಬೀಜಗಳು ಹೋಗ್ತವೆ ಅನ್ನೋದನ್ನು ಸಹ ಟ್ಯಾಲಿ ಸಿಗುತ್ತೆ. ಯಾವ ರೈತ ಹೋದ ಅವನ I D ಸಮೇತ ಅಲ್ಲಿ ಎಂಟ್ರಿ ಆಗತ್ತೆ. ಮುಂಚೆ ಏನಾಗ್ತಿತ್ತಂದ್ರೆ ಬರೀ ರೈಟಿಂಗಲ್ಲಿ ಬರೆದು ಅವನ್ನ ಹಾಳೆಯಲ್ಲಿ ಸ್ಲಿಪ್ಪಲ್ಲಿ ಮಾಡಿ ಕೊಡಿಸ್ತಾ ಇದ್ರು. ಅದನ್ನು ಸಂಪೂರ್ಣವಾಗಿ ಬಂದಾಗಿದೆ. ಮಾನ್ಯ ರಾಜ್ಯ ಸರ್ಕಾರದ ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ಮಾನ್ಯ ಕೃಷಿ ಸಚಿವರು ಚಲುವರಾಯಸ್ವಾಮಿ ಅವರು ಸ್ಪಷ್ಟಪಡಿಸಿದ್ದಾರೆ, ಯಾವುದೇ ಜಿಲ್ಲೆಯಲ್ಲಿ ಒಂದು ಕಳಪೆ ಮಟ್ಟದ ಬೀಜ ಆಗಲಿ ಕೆಮಿಕಲ್ ಆಗಲಿ ವಿತರಣೆ ಆಗುವಂಗಿಲ್ಲ. ಆದರೆ ಆ ಸಂಬಂಧಪಟ್ಟ ಅಧಿಕಾರಿಗಳೇ ಹೊಣೆಗಾರಿಕೆ ಅನ್ನೋದನ್ನ ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ಚಲುವರಾಯಸ್ವಾಮಿ ಅವರು ಸ್ಪಷ್ಟಪಡಿಸಿದ್ದಾರೆ. ಮುಂದಿನ ತಿಂಗಳು ನಾವು ಚಲುವರಾಯಸ್ವಾಮಿ ಅವರನ್ನ ಬಾಗಲಕೋಟೆ ಜಿಲ್ಲೆಗೆ ಆಹ್ವಾನಿಸ್ತಾ ಇದ್ದೇವೆ. ಇದರಲ್ಲಿ ಹದಿನೆಂಟು ರೈತ ಸಂಪರ್ಕ ಕೇಂದ್ರಗಳಲ್ಲಿ ಯಾವ ರೈತ ಸಂಪರ್ಕ ಕೇಂದ್ರಗಳಿಗೆ ಭೇಟಿ ಮಾಡೋದು ಅನ್ನೋದನ್ನ ನಾವು ಮಾನ್ಯ ಮಂತ್ರಿಗಳಿಗೆ ತಿಳಿಸ್ತೀವಿ, ಅವರು ಭೇಟಿ ಮಾಡ್ತಾರೆ. ಅದರಲ್ಲೂ ವಿಶೇಷವಾಗಿ ಏನು ವ್ಯವಸ್ಥೆ ಕೊರತೆ ಇದೆ, ಅವ್ರನ್ನ ಇಡೋಕಾಗಲಿ, ಬೀಜದಲ್ಲಿ, ಗೊಬ್ಬರದಲ್ಲಿ, ಆ ರೈತ ಸಂಪರ್ಕ ಕೇಂದ್ರಗಳಿಗೆ ಸ್ಥಳದ ಅವಕಾಶ ಇಲ್ಲದೇ ಇರುವಂಥ ವ್ಯವಸ್ಥೆಗಳನ್ನು ಸಹ ನಾವು ಇದನ್ನು ಸಂಪೂರ್ಣ ವರದಿಯನ್ನು ನಮ್ಮೆಲ್ಲರ ನೇತೃತ್ವದಲ್ಲಿ ಮತ್ತೆ ಜಂಟಿ ನಿರ್ದೇಶಕರಿಗೆ ಸಂಪೂರ್ಣ ವರದಿಯನ್ನು ಕೊಡ್ತೇವೆ. ಮಾನ್ಯ ಮಂತ್ರಿಗಳಿಗೂ ಸಹ ಸಂಪೂರ್ಣ ವರದಿಯನ್ನು ಕೊಟ್ಟು ನಮ್ಮ ಜಿಲ್ಲೆಗೆ ಇಲ್ಲಿಯ ಸ್ಥಳೀಯ ಶಾಸಕರನ್ನ ಕರೆದುಕೊಂಡು ನಮ್ಮ ಜಿಲ್ಲೆಗೆ ಏನು ಸಹಾಯ ಬೇಕಾಗಿದೆ ರಾಜ್ಯ ಸರ್ಕಾರದಿಂದ, ಮಾನ್ಯ ಮುಖ್ಯಮಂತ್ರಿಗಳಿಂದಾಗಿರ್ಬೋದು ಅಥವಾ ಮಂತ್ರಿಗಳಿಂದಾಗಿರ್ಬೋದು, ಆ ಸಂಪೂರ್ಣ ವ್ಯವಸ್ಥೆಯನ್ನ ತಂದು ಕೊಡ್ತೇವೆ. ಮಾನ್ಯ ಎ ಡಿ ಅವ್ರಿಗೆ ಹೇಳ್ತಾ ಇದ್ವಿ, ತಮಗೇನು ಕೊರತೆ ಇದೆ ಆ ಕೊರತೆಯನ್ನ ನಮಗೆ ಕೊಡಿ, ನಾವು ಅದನ್ನು ಜಿಲ್ಲಾ ಮಟ್ಟದಲ್ಲಿ ಸಂಪೂರ್ಣವಾಗಿ ಆ ವರದಿಯನ್ನು ಜಿಲ್ಲಾ ಮಟ್ಟದಿಂದ ರಾಜ್ಯ ಮಟ್ಟಕ್ಕೆ ಕಳಿಸ್ತೇವೆ. ಅದರಲ್ಲೂ ಹುನಗುಂದ ವಿಜಯಾನಂದ ಕಾಶಪ್ಪನವ್ರ ಶಾಸಕರ ಕ್ಷೇತ್ರ ಆಗಿರೋದ್ರಿಂದ ಬಹಳ ಸ್ಪಷ್ಟವಾಗಿ ವಿಜಯಾನಂದ ಸಾಹೇಬರು ಬೆಳಗ್ಗೆ ನಾನು ಮಾತನಾಡಿದಾಗ, ಮಹಾಂತೇಶ್ವರಿ ಅಲ್ಲಿಗೆ ಹೋಗ್ರಿ, ನಾಲ್ಕು ರೈತ ಸಂಪರ್ಕ ಕೇಂದ್ರಗಳಿಗೆ ಹೋಗಿ ಸಂಪೂರ್ಣ ವರದಿಯನ್ನು ಸಹ ನನಗೆ ಒಪ್ಪಿಸ್ಬೇಕು ಸಂಜೆಗೆ ಅಂತ ಹೇಳಿ ಮೊನ್ನೆ ಶಾಸಕರು ಹೇಳೋದ್ರಿಂದ ಇಲ್ಲಿ ರೈತರು ಈಗಾಗಲೇ ಬೇರೆ ರೈತ ಸಂಪರ್ಕ ಕೇಂದ್ರ ನೋಡಿದ್ರೆ ರೈತರ ರಶ್ ಇದೆ. ನಮ್ಮಲ್ಲಿ ಬಾದಾಮಿ ಆಗಿರ್ಬೋದು, ಗುಳೇದಗುಡ್ಡ ಆಗಿರ್ಬೋದು, ಮನೆ ಜಮಖಂಡಿ ಆಗಿದೆ. ಆದರೆ ಇಲ್ಲಿ ಇನ್ನೂ ಅಷ್ಟು ರಶ್ ಇಲ್ಲ. ಈಗಾಗಲೇ ರೈತರು ತಮಗೆ ಎಷ್ಟು ಬೇಕು ಅಷ್ಟು ಬೀಜವನ್ನ ವಿತರಣೆ ಮಾಡ್ತಾ ಇದ್ದಾರೆ. ಅದನ್ನು ತೆಗೆದುಕೊಂಡು ಹೋಗುವಂಥ ವ್ಯವಸ್ಥೆ ಒಂದು ವಾರದಿಂದ ನಡೀತಾ ಇದೆ. ಹುನಗುಂದ ತಾಲೂಕಿನಲ್ಲೂ ಸಹ ಸಂಪೂರ್ಣ ಮಳೆಯಾಗಿದೆ. ಈ ಹಿಂದೆ ಏನು ಆಗಿದೆ ಅವಘಡಗಳನ್ನ ನಾವು ಮರುಕಳಿಸೋದು ಬೇಡ. ಆ ಅವಘಡಗಳನ್ನ ಆಗದ ಹಾಗೆ ನೋಡುವಂತ ಒಬ್ಬ ದಕ್ಷ ಅಧಿಕಾರಿಗಳು ಇದ್ದಾರೆ. ತಮ್ಮ ಅಧಿಕಾರದ ಬಗ್ಗೆ ನಮ್ಗೆ ಗೊತ್ತಿದೆ. ಆದರೆ ಮುಂದಿನ ದಿನಮಾನಗಳಲ್ಲೂ ಸಹ ತಾವು ಯಾವುದೇ ಅನಧಿಕೃತ ಅಥವಾ ಅನೈತಿಕ ಬೀಜ ಗೊಬ್ಬರ ಮತ್ತೊಂದನ್ನು ಒಳಗೆ ಸೇರಿಸದೇ ಹಾಕಿ ತಾಲೂಕನ್ನು ಸಂಪೂರ್ಣವಾಗಿ ರೈತರ ಹಿತದೃಷ್ಟಿಯಿಂದ ಅನುಕೂಲ ಮಾಡಿಕೊಂಡು ಹೋಗ್ರಿ ಅನ್ನೋ ಸಲಹೆಗಳನ್ನು ಕೊಡೋದರ ಜೊತೆಗೆ ವಿಶೇಷವಾಗಿ ನಮ್ಮ ರೈತ ಸಂಪರ್ಕ ಕೇಂದ್ರಗಳಲ್ಲಿ ಏನು ಕೊರತೆ ಇದೆ ಅಂದರೆ ಅಧಿಕಾರಿಗಳ ಕೊರತೆ ಇದೆಯಲ್ಲ, ಅದನ್ನು ಮುಂದಿನ ಕೆ ಡಿ ಪಿ ಸಭೆಯಲ್ಲಿ, ಜಿಲ್ಲಾ ಮಟ್ಟದ ಕೆ ಡಿ ಪಿ ಸಭೆಯಲ್ಲಿ ನಿಮಗೇನಾದರೂ ಒಂದು ವ್ಯವಸ್ಥೆಯನ್ನು ಅವ್ರಿಗೆ ಕಾಂಟ್ರಾಕ್ಟ್ ಬೇಸ್ ಮೇಲೆ ತಗೊಳ್ಳೋದಾಗಿರ್ಬೋದು ಅಥವಾ ಮತ್ತೊಂದನ್ನು ಮಾನ್ಯ ಜಿಲ್ಲಾಧಿಕಾರಿಗಳ ನೇತೃತ್ವದಲ್ಲಿ ನಾವು ವಿಶೇಷವಾಗಿ ಹೇಳ್ತೇವೆ. ಯಾಕಂದರೆ ಈ ಮೂರು ತಿಂಗಳು ಸೀಸನ್ ಇರೋದ್ರಿಂದ ರೈತ ಸಂಪರ್ಕ ಕೇಂದ್ರಗಳಲ್ಲಿ ಅಧಿಕಾರಿಗಳ ಕೊರತೆ ಆಗ್ತಾ ಇದೆ. ಅದನ್ನು ಸ್ಪಷ್ಟವಾಗಿ ನಾವು ವಾರದಲ್ಲಿ ಸರಿಪಡಿಸುವಂಥ ವ್ಯವಸ್ಥೆಯನ್ನು ಮಾಡಿ ನಿಮಗೆ ಅನುಕೂಲ ಮಾಡಿಕೊಡ್ತೇವೆ ಹೇಳಿ ಮುಂದಿನ ಇನ್ನೂ ಎರಡು ಕರಡಿ ಮತ್ತು ಇಳಕಲ್, ಕರಡಿ ಮತ್ತು ಅಮೀನಗಡ ಅವೆರಡು ರೈತ ಸಂಪರ್ಕ ಕೇಂದ್ರಗಳಿಗೆ ಹೋಗಿ. ಇಲ್ಲ ಅಂದ್ರೆ ಇಡೀ ನಾವು ಮುಂಬರುವ ದಿನಗಳಲ್ಲಿ ಕೃಷಿ ಬೆಳವಣಿಗೆ ಕುಂಠಿತ ಆದ್ರೆ ಆಹಾರ ಭದ್ರತೆ ಕಡಿಮೆ ಆಗುತ್ತೆ. ಹಾಗಾಗಿ ಕೃಷಿಗೆ ಒತ್ತು ಕೊಡೋ ನಿಟ್ಟಿನಲ್ಲಿ ಈ ಹೆಚ್ಚು ಮುಂದಿನ ಬಜೆಟ್ ಅಲ್ಲಿ ಅಥವಾ ಮೊನ್ನೆ ಬಜೆಟ್ ಅಲ್ಲಿ ನಾವು ಹೇಳೋದಷ್ಟೇ ಮಾನ್ಯ ಮಂತ್ರಿಗಳಿಗೆ, ಮುಖ್ಯಮಂತ್ರಿಗಳಿಗೆ ಕೃಷಿಗೆ ಒತ್ತು ಕೊಡ್ರಿ. ರೈತ ಏನಾದರೂ ಕುಸಿದು ಹೋಗ್ಬಿಟ್ರೆ ಯಾರಿಗೂ ಏನೂ ಇಲ್ಲ, ಜೀವನ ಬರ್ಬಾದಾಗ್ತವೆ. ಶಿಕ್ಷಣ ಮತ್ತೆ ಕಲಿಬೋದು, ಆರೋಗ್ಯ ಮತ್ತೆ ಸುಧಾರಣೆ ಮಾಡ್ಬೋದು. ಒಂದು ಸರಿ ಬೀಜ ಗೊಬ್ಬರ ಒಬ್ಬ ರೈತ ಬಿತ್ತಿದ್ರೆ ಮತ್ತೆ ಆರು ತಿಂಗಳದನ್ನ ಅವ್ನು ಮರ್ಕೊಳ್ಸೋದು ಕಷ್ಟ ಆಗ್ತಾ ಇದೆ, ರೈತರ ಆತ್ಮಹತ್ಯೆ ಆಗ್ತವೆ. ಅದನ್ನೆಲ್ಲ ಆಗದ ಹಾಗೆ ಮೊನ್ನೆ ಮುಖ್ಯಮಂತ್ರಿಗಳು ಸ್ಪಷ್ಟ ಅಧಿಕಾರಿಗಳಿಗೆ ಸ್ಪಷ್ಟ ಸಂದೇಶವನ್ನು ನಡೆಸಿದ್ದಾರೆ. ಯಾವ ತಾಲೂಕಲ್ಲಿ ಯಾವ ಜಿಲ್ಲೆಯಲ್ಲಿ ರೈತ ಅದು ಹುಟ್ಟಿಲ್ಲ ಮತ್ತೊಂದಾಗಿಲ್ಲ ಅಂತ ಬಂದ್ರೆ ನೇರವಾಗಿ ಆ ಜಿಲ್ಲೆಯ ಸಂಬಂಧಪಟ್ಟ ಅಧಿಕಾರಿಗಳೇ ಹೊಣೆಗಾರಿಕೆ ಆಗ್ತಾರೆ ಅನ್ನೋದನ್ನು ಸ್ಪಷ್ಟಪಡಿಸಿದ್ದಾರೆ.
ಸರ್, ತಾಂತ್ರಿಕ ಬೇಸಾಯ ಪದ್ಧತಿ ಬಗ್ಗೆ ಕೆಲವೊಂದು ಕಾರ್ಯಾಗಾರ ಮಾಡೋದು ಇಲ್ಲ ಇಲ್ಲಿ ಭಾಳಷ್ಟಾಗ್ಯಾವ.
ಹೌದು, ಮಾಡಲೇಬೇಕು. ನೋಡ್ರಿ, ನಮ್ಮ ಜಿ ನಮ್ಮ ಜಿಲ್ಲೆಯ ವಿಶೇಷವಾಗಿ ಇಡೀ ಜಿಲ್ಲೆಯಾದ್ಯಂತ ನೂರ ಅರವತ್ತು ಕೋಟಿಗೂ ಹೆಚ್ಚು ಅನುದಾನ ಬಂದೈತೆ.
ಅದನ್ನು ಸ್ವಲ್ಪ ಹೆಚ್ಚಿನ ಒಂದು ಆದ್ಯತೆ ಕೊಡೋಕೆ ಮಾಡ್ಬೇಕ್ರಿ ಇದು.
ಅದು ಸಬ್ಸಿಡಿ ಬೀಜದ್ದಾಗಿರ್ಬೋದು, ಯಂತ್ರೋಪಕರಣಗಳಾಗಿರ್ಬೋದು, ಕಬ್ಬು ಕಟಾವು ಮಷಿನ್ ಆಗಿರ್ಬೋದು. ಹಿಂದಿನ ಸರ್ಕಾರ ಏನು ಮಾಡುತ್ತೆ ಬಿಟ್ಟದ್ದು ಗೊತ್ತಿಲ್ಲ. ಪ್ರತಿ ತಾಲೂಕಿಗೆ ಇಬ್ಬರು ರೈತರಿಗೆ ಕಟಾವು ಮಷೀನ್ ಕೊಡುವಂಥ ವ್ಯವಸ್ಥೆ ಇದೆ. ಒಬ್ಬನ ರೈತರಿಗೆ ಒಂದು ಕಟಾವು ಮಷೀನಿಗೆ ಐವತ್ತು ಲಕ್ಷಗಳು ಸಹಾಯಧನ ಆಗ್ತಾ ಇದೆ.
ಸಂಪೂರ್ಣ ಅದ್ರ ಮಾಹಿತಿನ ಗೊತ್ತಿಲ್ಲ ರೀ ಕೆಲವೊಬ್ರು ರೈತರಿಗೆ ಸರ.
ಹೌದೌದೌದು.
ಅದನ್ನು ಏನು ಮಾಡ್ತೀರಿ ನೋಡ್ರಿ, ಅದು ಅದು ರೈತರಿಗೆ ತಲುಪುವಂಥ ವಿಚಾರ ಇದು ಮಾಡ್ಬೇಕ್ರಿ ಅದನ್ನು.
ಹಾ, ಅದನ್ನ ನೋಡ್ರಿ, ಮೊನ್ನೆ ಬೆಳಗಾಮಲ್ಲಿಯೂ ಸಹ ಕನಿಷ್ಠ ಮೂವತ್ನಾಲ್ಕು ಸಾವಿರ ಕೋಟಿಗೆ ಅಧಿಕವಾಗಿರುವಂಥ ಯಂತ್ರೋಪಕರಣಗಳು, ಅದು ಕಟಾವು ಮಷೀನ್ ಆಗಿರ್ಬೋದು, ಅಥವಾ ಪವರ್ ಟೇಲರ್ ಆಗಿರ್ಬೋದು, ಅದರ ಜೊತೆಗೆ ಸ್ಪ್ರೇಯರ್ ಮಷಿನ್ಗಳಾಗಿರ್ಬೋದು, ಹೊಸ ಪದ್ಧತಿ ತಾಂತ್ರಿಕರಣ ಪದ್ಧತಿ ಹೆಚ್ಚಾಗ್ತಾ ಇದೆ. ಅದೇ ಮಹಾರಾಷ್ಟ್ರದಲ್ಲಿ ಬೆಳೆಗಳ ಪದ್ಧತಿ ಬೇರೆ ಇದೆ, ನಮ್ಮ ರಾಜ್ಯದಲ್ಲಿ ಆಗ್ತಾ ಇಲ್ಲ ಅನ್ನೋದಕ್ಕೆ ತಾಂತ್ರೀಕರಣ ಹೆಚ್ಚಾಗಬೇಕಾಗಿದೆ. ಆ ತಾಂತ್ರೀಕರಣವನ್ನು ರಾಜ್ಯದಲ್ಲಿ ಅಳವಡಿಸುವ ವ್ಯವಸ್ಥೆಯಲ್ಲಿ ಮಾಡ್ತಾ ಇದ್ದಾರೆ. ಮತ್ತು ಇನ್ನು ಏನು ಹೊಂಡಗಳು, ಕೃಷಿ ಹೊಂಡಗಳು, ನನ್ನ ಮಾನ್ಯ ಮುಖ್ಯಮಂತ್ರಿಗಳು ಕೃಷಿ ಹೊಂಡಗಳಲ್ಲಿ ಭಾಳ ಒಂದು ನಂಬಿಕೆ ಇಟ್ಟು ಈಗಲೂ ಸಹ ಕೃಷಿ ಹೊಂಡಗಳನ್ನು ಮಾಡುವಂಥ ರೈತರಿಗೆ ಸಹಾಯಧನ ಇದ್ದೇ ಇದೆ. ಅದನ್ನು ಮಾಡಿಕೊಂಡ್ರೆ ಜಲಕ್ಕೂ ಅನುಕೂಲ ಆಗುತ್ತೆ, ಆ ಸಂಬಂಧಪಟ್ಟ ರೈತನಿಗೂ.
ವಾತಾವರಣ ಐತಿ. ಬಹುಶಃ ಒಂದು ವಾರದಿಂದ ಬಿತ್ತನೆ ಸ್ಥಗಿತ ಆಗಿತ್ತು. ಕಾರಣ ಏನಂದ್ರೆ ಹಸಿ ಜಾಸ್ತಿ ಇರೋದ್ರಿಂದ ಸ್ಥಗಿತ ಆಗಿತ್ತು. ಸೊ ಈ ಎರಡು ಮೂರು ದಿವಸದಿಂದ ಬಿತ್ತನೆ ಪ್ರಾರಂಭವಾಗಿದೆ. ಸೊ ಆ ನಿಟ್ಟಿನಲ್ಲಿ ನಮಗೆ ನಾಲ್ಕು rait sampark kendrದಲ್ಲಿ ಬಿತ್ತನೆ ಬೀಜ ಮತ್ತು ಮಾರಾಟ ಮಳಿಗೆಗಳಲ್ಲಿ ಎಲ್ಲ ತರಹದ ಗೊಬ್ಬರ ಸಾಕ್ ಸಾಕಷ್ಟು ಸಫಿಷಿಯೆಂಟ್ ನಮ್ಮಲ್ಲಿ ಇದೆ, except D A P. D A P ಎರಡು ಮೂರು ವರ್ಷದಿಂದ ಸರ್ಕಾರ ಮಟ್ಟದಲ್ಲಿ ಅದನ್ನು ಮ್ಯಾನುಫ್ಯಾಕ್ಚರಿಂಗ್ ಕಡಿಮೆ ಆಗ್ತಾ ಇದೆ. ಸೊ ಅದರ ಬದಲಾಗಿ ಇಪ್ಪತ್ತು ಇಪ್ಪತ್ತು ಜೀರೋ ಹದಿಮೂರು ಮತ್ತು ಹದಿನೈದು ಹದಿನೈದು ಹದಿನೇಳು ಹದಿನೇಳು ಹತ್ತೊಂಬತ್ತು ಹತ್ತೊಂಬತ್ತು ಅಂತಕ್ಕಂಥ ಕಾಂಪ್ಲೆಕ್ಸ್ ಗೊಬ್ಬರಗಳನ್ನ ಬಳಕೆ ಮಾಡಲಿಕ್ಕೆ ಎಲ್ಲ ರೈತರಿಗೆ rait sampark kendr ಮುಖಾಂತರ ಮಾಹಿತಿ ನೀಡಕತ್ತೀವಿ. ಎರಡು ಮೂರು ವರ್ಷದಿಂದ ಅದನ್ನು ರೈತರು ಪಾಲನೆ ಮಾಡ್ತಾ ಇದ್ದಾರೆ. ಆದ್ರೆ ಬಿ ಡಿ ಎ ಪಿನೇ ಯಾಕೆ ಕೇಳ್ತಾ ಇದ್ದಾರೆ ರೈತರು ಅಂತಂದ್ರೆ, ಕೂರಿಗೆಯಲ್ಲಿ ಸರಳವಾಗಿ ಇಳೀತದೆ ಅನ್ನೋ ದೃಷ್ಟಿಯಿಂದ ಈ ಹತ್ತಾರು ವರ್ಷದಿಂದ ಡಿ ಎ ಪಿ ಬಳಕೆ ಮಾಡಿ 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 ಹೆಚ್ಚಿನ ಪ್ರಮಾಣದಲ್ಲಿ ಫಾಸ್ಫರಸ್ ಫಿಕ್ಸೇಷನ್ ಭೂಮಿಯಲ್ಲಿ ಆಗ್ತಾ ಇದೆ. ಅದನ್ನು ತಡೆಗಟ್ಟಲಿಕ್ಕೆ ಸರ್ಕಾರ ಮಟ್ಟದಲ್ಲಿ ಅದನ್ನು ಮ್ಯಾನುಫ್ಯಾಕ್ಚರಿಂಗ್ ಕಡಿಮೆ ಮಾಡೋದ್ರಿಂದ ಮುಂದಿನ ದಿನಗಳಲ್ಲಿ ಬಹುಶಃ ಇನ್ನೂ ಕಡಿಮೆ ಆಗ್ತಾನೆ ಹೋಗ್ತದೆ ಡಿ ಎ ಪಿ ಗೊಬ್ಬರ ಪೂರೈಕೆ ಅಂತಕ್ಕಂಥ ಮಾಹಿತಿಯನ್ನು ಹೇಳ್ದ ಹೇಳ್ತಾ ಅದರ ಬದಲಾಗಿ ಕಾಂಪ್ಲೆಕ್ಸ್ ಗೊಬ್ಬರಗಳನ್ನು ಬಳಕೆ ಮಾಡಲಿಕ್ಕೆ ರೈತರಿಗೆ ನಾವು ಎಲ್ಲ ಮಾಹಿತಿಯನ್ನು ನೀಡ್ತಾ ಇದ್ವಿ. ಇದ್ರ ಜೊತೆಗೆ ಯೂರಿಯಾ ಗೊಬ್ಬರವನ್ನು ಹರಳು ರೂಪದಲ್ಲಿ ಏನು ಇತ್ತಲ್ಲ ಅದರ ಬದಲಾಗಿ ಭೂಮಿಗೆ ಅಪ್ಲೈ ಮಾಡೋದ್ರಿಂದ ಭೂಮಿಯಲ್ಲಿ ಇರ್ತಕ್ಕಂಥ ಜೀವಾಣುಗಳು ನಾಶ ಆಗ್ತವೆ, ಆಮೇಲೆ ಮಣ್ಣು ಮತ್ತು ನೀರು ಕಲುಷಿತ ಆಗ್ತದೆ, ಪರಿಸರ ಹಾಳಾಗ್ತದೆ ಅನ್ನೋ ದೃಷ್ಟಿಯಿಂದ ನ್ಯಾನೋ ಯೂರಿಯಾ ಬಂದೈತಿ. ಈಗ ನ್ಯಾನೋ ಯೂರಿಯಾನ ನೇರವಾಗಿ ಫೋಲಿಯರ್ ಅಪ್ಲಿಕೇಶನ್ ಅಂದರೆ ಎಲೆಗಳಿಗೆ ಸ್ಪ್ರೇ ಮಾಡೋದ್ರಿಂದ ಪರಿಸರಕ್ಕೆ ಭಾಳಷ್ಟು ಹಾನಿಯಾಗದಂಗೆ ಅನುಕೂಲ ಆಗ್ತದೆ ಅನ್ನೋ ದೃಷ್ಟಿಯಿಂದ ಮುಂದಿನ ದಿನಗಳಲ್ಲೂ ಕೂಡ ಯೂರಿಯಾನೋ ಪ್ರಮಾಣನ ಕಡಿಮೆ ಆಗ್ತದೆ. ಸೊ ಈ ಮಾಹಿತಿಯನ್ನು ಕೂಡ ನಾವು rait sampark kendr ಮುಖಾಂತರ ರೈತರಿಗೆ ಕೊಡ್ತಾ ಇದ್ದೀವಿ. ಎಕ್ಸೆಪ್ಟ್ ಯೂರಿಯಾ ಮತ್ತು ಡಿ ಎ ಪಿ ಎಲ್ಲ ಗೊಬ್ಬರ ಕಾಂಪ್ಲೆಕ್ಸ್ ಗೊಬ್ಬರಗಳು ಸಫಿಷಿಯೆಂಟಾಗಿ ನಮ್ಮಲ್ಲಿ ದಾಸ್ತಾನು ಐತಿ. ಯಾವುದೇ ಕೊರತೆ ಆಗ್ಲಾರ್ದಂಗೆ ನಾವು ನೋಡ್ಕೊಳ್ತೀವಿ, ಯಾವುದೇ ಸಮಸ್ಯೆ ಇಲ್ಲ.
ಮತ್ತೆ.